ನಮಸ್ತೆ ಸ್ನೇಹಿತರೆ, welcome back to Krishna Kalike channel. ಇವತ್ತು ನಾನು ಒಂದು ಸೋರೆಕಾಯಿಲಿ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಜನರಲಿ ನಾವು ದೋಸೆ ಮಾಡ್ತಾ ಇರ್ತೀವಿ, ತಿಂತಾ ಇರ್ತೀವಿ, ಬಟ್ ಈ ರೀತಿ ಒಂದೊಂದು ಸಾರಿ ಡಿಫ್ರೆಂಟಾಗಿ ಮಾಡ್ತಾ ಇದ್ದರೆ ಏನೋ ಬೇರೆ ತಿಂದ್ವಿ ಅನ್ನೋ ಫೀಲ್ ಬರುತ್ತಲ್ವ. ಸೊ ನೋಡಿ, ಸೋರೆಕಾಯಲ್ಲಿ ಇಷ್ಟು ಚೆನ್ನಾಗಿ ಇಷ್ಟು ಸಾಫ್ಟಾಗಿ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲು ಒಂದು ಬಟ್ಲು ತಗೊಂಡು 2 ಗ್ಲಾಸಷ್ಟು ದೋಸೆ ಅಕ್ಕಿ ಇಲ್ಲ ರೇಷನ್ ಅಕ್ಕಿ ಯಾವುದಾದ್ರೂ ಆಯಿತು ತಗೊಳ್ಳಿ, ಒಂದು 2 ಗ್ಲಾಸಷ್ಟು. ಅದೇ ಗ್ಲಾಸ್ ಅಳತೆಯಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಊಟದಲ್ಲೂ ಕೂಡ ಹೆಸರುಬೇಳೆನ ಆಗಾಗ ಯೂಸ್ ಮಾಡ್ತಿದ್ರೆ ಅದು ಕೂಡ ದೇಹಕ್ಕೆ ತುಂಬ ತಂಪು. ನೋಡಿ, ಒಂದು ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದ್ರ ಜೊತೆ 1 ಟೇಬಲ್ ಸ್ಪೂನಷ್ಟು ಮೆಂತೆ ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಯಾವ ಥರ ದೋಸೆ ಮಾಡಿದ್ರೂ ಆಯಿತು, ನೀವು ಕಡಲೆಬೇಳೆನ ಮಿಸ್ ಮಾಡಬೇಡಿ, ಯಾಕಂದರೆ ಕಡಲೆಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ದೋಸೆ. ನೋಡಿ, ಒಂದು ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಗ್ಲಾಸಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಎಲ್ಲನೂ ಹಾಕಿ ಒಂದು 2ರಿಂದ 3 ಸರಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಳಿ. ಈ ಅಕ್ಕಿ ತೊಳೆದಿರೋ ನೀರನ್ನ ನೀವು ಹಾಗೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಒಂದು ಬಟ್ಲಲ್ಲಿ ತೆಗ್ದಿಡಿ ಸೆಪ್ರೇಟಾಗಿ. ಯಾಕೆ ಅಂತ ಆಮೇಲೆ ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ. ನೋಡಿ, ಈಗ ಆಲ್ರೆಡಿ ಅಕ್ಕಿ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀವಲ್ಲ, ಸೊ ಈ ಅಕ್ಕಿ ಬೇಳೆ ಮುಳುಗೋಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ಅವರು ಅಕ್ಕಿ ಚೆನ್ನಾಗಿ ನೆನಿಬೇಕು, ಹಾಗೆ ಎತ್ತಿಡಿ. ನೋಡಿ, ಇವಾಗ ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೈಸಾಗಿ ದೋಸೆ ಹದಕ್ಕೆ ರುಬ್ಕೊಳ್ಳಿ, ಆಯಿತಾ. ಸೋರೆಕಾಯಿಲಿ ಪಲ್ಯ, ಗೊಜ್ಜು ಅಥವಾ ಏನೇ ಮಾಡಿದ್ರೂ ಇಷ್ಟಪಟ್ಟು ತಿನ್ನೋರು ತುಂಬ ಕಮ್ಮಿ. ಬಟ್ ಈ ಥರ ರೆಸಿಪೀಸಲ್ಲಿ ಹಾಕಿ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗಲ್ಲ ಮತ್ತು ಇಷ್ಟಪಟ್ಟು ತಿಂತಾರೆ ಕೂಡ. ನೋಡಿ, ಇವಾಗ ಹಿಟ್ಟು ರುಬ್ಬಿದಾಗಿದೆ. ಇಷ್ಟು ಕನ್ಸಿಸ್ಟೆನ್ಸಿಲಿ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ದೋಸೆ. ಈಗ ನಾನು ಉಳಿದಿದ್ದ ಅಕ್ಕಿ ಕೂಡ ಹಾಗೇನು ರುಬ್ಕೊಂಡು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ರುಬ್ಬಿದ್ದೆಲ್ಲ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 6 ನಿಮಿಷ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಅದು ಫರ್ಮೆಂಟ್ ಆಗೋಕ್ಕೆ ಬಿಡಬೇಕು. ನಾನು ಇದು ರಾತ್ರಿ ರುಬ್ಬಿದ್ದೆ, ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಕೋತಾ ಇರೋದ್ರಿಂದ ನೋಡಿ ಈಗ ಹುಳಿ ಚೆನ್ನಾಗಿ ಬಂದಿದೆ ದೋಸೆ ಹಿಟ್ಟು. ನೀವು ಇನ್ಸ್ಟೆಂಟಾಗಿ ಮಾಡ್ಕೊತೀನಂದರೆ ಹಾಗೆ ಸೋರೆಕಾಯಿ ಹಾಕಿ ಹಾಗೆ ಮಾಡ್ಕೋಬೋದು. ಬಟ್ ಮಕ್ಕಳೆಲ್ಲ ತಿಂತಾರೆ, ಸ್ವಲ್ಪ ಸಾಫ್ಟಾಗಿರಬೇಕು ಅಂದರೆ ಈ ಥರ ರಾತ್ರಿ ರುಬ್ಬಿಟ್ಟು ಬೆಳಗ್ಗೆ ದೋಸೆ ಮಾಡಿಕೊಂಡ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ನಾನು ಸೋರೆಕಾಯಿನ ಹೇಗೆ ಯೂಸ್ ಮಾಡೋದು ದೋಸೆಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸೋರೆಕಾಯಿ ಸ್ವಲ್ಪ ಬಲ್ತಿದೆ ಆಯಿತಾ. ನಾನು ಇದನ್ನು ಅರ್ಧ ಕಟ್ ಮಾಡಿ ಫುಲ್ ಭಾಗ ಯೂಸ್ ಮಾಡ್ತಾ ಇಲ್ಲ, ಒಂದು ಅರ್ಧ ಯೂಸ್ ಮಾಡ್ಕೋತಾ ಇದ್ದೀನಿ. ಎಳೆದಿದ್ರೆ ಪಲ್ಯ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಈ ಥರ ಸ್ವಲ್ಪ ಬಲ್ತಿರುವಾಗ ನೀವು ಈ ಥರ ಜ್ಯೂಸ್ ಆಗಲಿ ಅಥವಾ ದೋಸೆಗೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಲ್ತಿರೋದ್ರಿಂದ ನಾನು ತಿರುಳೆಲ್ಲ ತೆಗಿತಾ ಇದ್ದೀನಿ. ಅದು ಬೀಜ ಎಲ್ಲ ತೆಗೆದು ಸಿಪ್ಪೆ ಎಲ್ಲ ಸುಲಿದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಎಳೆ ಸೋರೆಕಾಯಿ ಇದ್ದರೆ ನೀವು ತಿರುಳೆಲ್ಲ ತೆಗಿಯೋಂಥದ್ದೇನಿಲ್ಲ, ಹಾಗೆ ಕಟ್ ಮಾಡಿ ಕೂಡ ಹಾಕ್ಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಾಗಿದೆ ಸೋರೆಕಾಯಿ. ಸೊ ಇದನ್ನು ನಾನು ಇವಾಗ ರುಬ್ಕೋತಾ ಇದ್ದೀನಿ. ಎಲ್ಲ ಸೋರೆಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನೀರಿನ ಅಂಶ ತುಂಬ ಇರುತ್ತೆ, ಹಾಗಾಗಿ ನೀವು ನೀರು ಹಾಕೋ ನೆಸೆಸರಿ ಇಲ್ಲ. ನೋಡಿ, ಈಗ ರುಬ್ಬಿದಾಗಿದೆ ಸೋರೆಕಾಯಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಲ್ವಾ. ಸೊ ಈ ಸೋರೆಕಾಯಿ ಪೇಸ್ಟ್ನ ಈಗ ನೀವು ದೋಸೆ ಹಿಟ್ಟು ಫರ್ಮೆಂಟ್ ಮಾಡ್ಕೊಂಡಿರ್ತೀರಲ್ವ, ಆ ದೋಸೆ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡಿ, ನಾನು 2 ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೆ. ಸೋರೆಕಾಯಿ ಕೂಡ ಒಂದು 2 ಗ್ಲಾಸಷ್ಟು ಆಗಿತ್ತು. ಸೊ ಇದನ್ನು ರುಬ್ಕೊಂಡು ಈ ಮಿಕ್ಸ್ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೋರೆಕಾಯಿ ಮತ್ತು ಹಿಟ್ಟು ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ದೋಸೆ ಬ್ಯಾಟರ್ ರೆಡಿಯಾಗಿದೆ. ಈಗ ದೋಸೆ ಹಾಕ್ಕೊಳ್ಳೋಕ್ಕೆ ನಾನು ಹಂಚು ಕೂಡ ಬಿಸಿ ಇಟ್ಟಿದ್ದೀನಿ. ಜಾಸ್ತಿ ನಾನ್ ಸ್ಟಿಕ್ ತವಾಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದಷ್ಟು ಕಬ್ಬಿಣದ ತವಾಗಳನ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿ, ಇವಾಗ ನಾನು ದೋಸೆ ಹಾಕಿದ್ದೀನಿ. ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಎಷ್ಟು ಗೂಡು ಗೂಡಾಗಿ ಬಂದಿದೆ ಅಲ್ವಾ. ಸೋರೆಕಾಯಿ ಹಾಕಿದ್ದೀವಿ ಅಂತಲೇ ಅನಿಸಲ್ಲ ನಿಮಗೆ. ಟೇಸ್ಟಲ್ಲೂ ಕೂಡ ನಿಮಗೆ ಅಷ್ಟೊಂದು ಡಿಫ್ರೆನ್ಸ್ ಸಿಗಲ್ಲ. ಬಟ್ ನಿಮ್ಗೆ ಸೋರೆಕಾಯಿ ಅಂಶ ಕೂಡ ಸಿಗುತ್ತೆ, ನೀವು ದೋಸೆ ತಿಂದಿರೋ ರೀತಿಯೂ ಅನಿಸುತ್ತೆ. ಇದಕ್ಕೆ ನೀವು ತುಪ್ಪ, ಬೆಣ್ಣೆ ಅಥವಾ ಎಣ್ಣೆ ಏನು ಬೇಕಾದರೂ ಮೇಲೆ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಆಲೂಗಡ್ಡೆ ಪಲ್ಯ ಅಥವಾ ಸಾಗು, ಇಲ್ಲ ಬರೀ ಪುದೀನ ಚಟ್ನಿ, ಕಾಯಿ ಚಟ್ನಿ ಏನು ಬೇಕಾದರೂ ಮಾಡ್ಕೋಬೋದು. ನಾನು ಇದಕ್ಕೆ ಆಲೂಗಡ್ಡೆ ಸಾಗು ಮತ್ತು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್, ಎಲ್ಲರೂ ಇಷ್ಟಪಟ್ಟು ತಿಂದರು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಈವನ್ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಕಡಲೆಬೇಳೆ ಹಾಕೋದ್ರಿಂದ ಕಲರ್ ನೋಡಿ ಈ ರೀತಿ ಬರುತ್ತೆ ನಿಮಗೆ, ಮಸಾಲೆ ದೋಸೆ ಕಲರ್ ಬರುತ್ತೆ. ಸೋರೆಕಾಯಿಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದು ಜೀರ್ಣಶಕ್ತಿಗೆ ಹೆಲ್ಪ್ ಮಾಡೋದಲ್ದಿರ ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದರೂ ಇದ್ದರೆ ಈ ಥರ ರೆಸಿಪೀಸ್ ಮಾಡಿ ತಿನ್ನಿ, ಇಲ್ಲಾಂದರೆ ಅದರ ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ ಕೂಡ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸೋರೆಕಾಯಲ್ಲಿ ಹೇಗೆ ನಾವು ರುಚಿಯಾಗಿ ಈ ಥರ ಸಾಫ್ಟಾಗಿ ದೋಸೆ ಮಾಡ್ಬೋದು ಅಂತ. ನಾನು ವಿಡಿಯೋ ಮೊದಲಲ್ಲಿ ಹೇಳ್ದಂಗೆ ಈ ಅಕ್ಕಿ ತೊಳೆದಿರೋ ನೀರನ್ನ ವೇಸ್ಟ್ ಮಾಡೋ ಬದಲು ಈ ರೀತಿ ಗಿಡಗಳಿಗೆ ಹಾಕಿದ್ರೆ ಅವಕ್ಕೂ ಒಂದು ಪೌಷ್ಟಿಕಾಂಶ ಸಿಕ್ಕಿರೋ ರೀತಿ ಆಗುತ್ತೆ. ಅಡುಗೆ ಮಾಡೋದ್ರ ಜೊತೆ ಈ ಥರ ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡೋದು ತುಂಬ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.